ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sindhu Girish. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ವಿಡಿಯೋ ಬಂದು ಕೋ ಸ್ಲೀಪಿಂಗ್, ಜೊತೆಯಲ್ಲಿ ಮಗುನ ಮಲಗಿಸ್ಕೋಬೇಕಾ ಮಲಗಿಸ್ಕೋಬಾರ್ದ? ನವಜಾತ ಶಿಶುಗಳನ್ನ ತೊಟ್ಲು, ಜೋಳಿಗೆ ಈ ಥರದ್ರಲ್ಲಿ ಮಲಗಿಸ್ಕೊಂತಾರೆ. ನಾನು ಫಾರಿನ್ನು, ವೆಸ್ಟರ್ನು ಈ ಯಾವ ಕಂಟ್ರೀಸ್ ಬಗ್ಗೆನೂ ಮಾತಾಡೋದಕ್ಕೆ ಹೋಗಲ್ಲ. ನಮ್ಮ ಸಿಚುವೇಶನಲ್ಲಿ ನಮ್ಮ ಸುತ್ತಮುತ್ತ ಏನು ನಡೆಯುತ್ತೆ ಅದನ್ನೇ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಯಾವುದು better and best head shape ಬರೋದಕ್ಕಿರ್ಬೋದು, ಅಥವಾ ಮಗುವಿನ ಕತ್ತು ಬೇಗ ನಿಲ್ಲೋದಕ್ಕಿರ್ಬೋದು, ನಮ್ಮ ಪಕ್ಕದಲ್ಲೇ ಮಲಗಿಸ್ಕೋಬೇಕಾ, ಇಲ್ವಾ ತೊಟ್ಲಲ್ಲಿ ಮಲಗಿಸ್ಬೇಕಾ, ಇಲ್ಲ ಜೋಳಿಗೆಯಲ್ಲಿ ಮಲಗಿಸ್ಬೇಕಾ, ಯಾವುದು ಬೆಟರ್ ಅಂತ ಎಲ್ಲ ತಾಯಂದಿರಿಗೂ ಒಂದು ಕ್ವಶನ್ ಇರುತ್ತೆ. ಆ ಕ್ವಶನ್ಗೆ ಇವತ್ತಿನ ವಿಡಿಯೋ ಉತ್ತರ ಆಗಿರುತ್ತೆ. ಮೊದಲನೇದಾಗಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಏನಂತಂದರೆ, ಮಕ್ಕಳನ್ನ ಯಾವುದರಲ್ಲಿ ಮಲಗಿಸೋದು ಬೆಟರ್? ಫಸ್ಟ್ ನಿಮ್ಮ ಪಕ್ಕ ಮಲಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ನಿಮ್ಮ ಪಕ್ಕ ಮಲಗಿದ್ರೆ ಮಗು ನಿಮ್ಮನ್ನೇ ಅಭ್ಯಾಸ ಆಗುತ್ತೆ, ಬೇರೆ ಏನು ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ. ಇದೆಲ್ಲ ತಪ್ಪು ಕಲ್ಪನೆಗಳು. ಯಾವಾಗ ತೊಟ್ಲು, ಜೋಳಿಗೆ ಇದೆಲ್ಲ ಅಭ್ಯಾಸ ಆಯಿತು ಅಂದರೆ, ತಾಯಿ ಎಲ್ಲೋ ಊಟಕ್ಕೆ ಹೋಗಿರ್ತಾರೆ, ಬೇರೆ ಯಾರೋ ಒಬ್ರನ್ನ ಹೆಲ್ಪ್ ಕೇಳಬೇಕಾಗಿರತ್ತೆ, ಬನ್ನಿ ಎತ್ಕೊಳ್ಳಿ ನನ್ನ ಮಗುನ ಅಂತ. ಅವರಿಗೆ ಒಂದು ಕೋಲ್ಡ್ ಆಗಿರುತ್ತೆ, ಕಾಫ್ ಆಗಿರುತ್ತೆ, ಅಥವಾ ಬೇರೆ ಯಾವುದೇ ರೀತಿಯಾದಂಥ ಇನ್ಫೆಕ್ಷನ್ ಆಗಿರುತ್ತೆ. ಅವ್ರ ಕೈಯಲ್ಲಿ ಮಗು ಕೊಟ್ಟು ಹೋಗೋದಕ್ಕೆ ತೊಂದರೆ ಆಗುತ್ತೆ. ಅಥವಾ ಇವಾಗಿರುವಷ್ಟು ಹೈಜೀನ್ನ ಮೇಂಟೈನ್ ಮಾಡ್ತಿರ್ಲಿಲ್ಲ, ಇರುವೆಗಳಿರ್ಬೋದು, ಜಿರ್ಲೆಗಳಿರ್ಬೋದು, ಎಲ್ಲಾದರೂ ಕಾಟ ಇರ್ತಿತ್ತು. ಹಾಗಾಗಿ ಏನು ಮಾಡ್ತಿದ್ರು, ತೊಟ್ಲು, ಜೋಳಿಗೆ ಇದನ್ನು ತುಂಬ ಜಾಸ್ತಿನೇ ಪ್ರಿಫರ್ ಮಾಡ್ತಿದ್ರು ಮಕ್ಕಳಿಗೆ. ಇದರಲ್ಲೇ ಮಲಗಿಸ್ಬೇಕು, ಇದರಲ್ಲಿ ಮಲಗಿಸಿದ್ರೆ ಮಕ್ಕಳು ಸೇಫ್ ಅಲ್ವಾ. ಕೆಳಗಡೆ ಮಲಗಿಸಿ ನೀವು ಇರುವೆ ಇರ್ಬೋದು, ಜಿರ್ಲೆ ಇರ್ಬೋದು, ಬೇರೆ ಯಾವುದೇ ರೀತಿಯಾದಂತಹ ಸಣ್ಣ ಸಣ್ಣ ಹುಳಗಳು ಇದೆಲ್ಲ ಬಂದರೆ ಮಕ್ಕಳಿಗೆ ಹೇಳ್ಕೊಳ್ಳೋದಕ್ಕೆ ಗೊತ್ತಾಗೋದಿಲ್ಲ ಅನ್ನೋದಿರ್ಬೋದು. ತೊಟ್ಲಲ್ಲಿ ಮಲಗಿಸಿದ್ರೆ ಮಕ್ಕಳನ್ನ ಸೇಫಾಗಿ ಸುತ್ತ ಬಟ್ಟೆ ಎಲ್ಲ ಕಟ್ಬಿಟ್ಟು ಸೊಳ್ಳೆಗಳು, ನೊಣಗಳು ಇದು ಯಾವುದು ಮಕ್ಕಳ ಹತ್ರ ಹೋಗದೆ ಇರೋ ಥರ ನೋಡ್ಕೊಳ್ಳೋದಕ್ಕಿರ್ಬೋದು. ಈ ಎಲ್ಲ ಕಾರಣದಿಂದ ತೊಟ್ಲು, ಜೋಳಿಗೆ ಅನ್ನುವಂತಹ ಕಾನ್ಸೆಪ್ಟ್ ಬಂತು ಅಂತ ಅನ್ಕೊತೀನಿ. ಆ್ಯಂಡ್ ನಿಮಗೆ ಯಾವುದು ಬೆಟರ್ ಇವಾಗಿನ ಸಿಚುವೇಶನಲ್ಲಿ ಯಾವುದು ಬೆಟರ್ ಬೆಸ್ಟ್ ಅನ್ನೋದಾದರೆ, ನೀವು ಆದಷ್ಟು ನಿಮ್ಮ ಪಕ್ಕದಲ್ಲೇ ಮಗುನ ಮಲಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಹುಟ್ಟಿದ 3 ತಿಂಗಳ ಒಳಗಡೆ ಆದಷ್ಟು, ಅಂದರೆ ಯಾವಾಗಲೂ ಅಂತಲ್ಲ, ನೀವು ಮಲಗಿದ್ದೀರಾ, ನಿಮ್ಮ ಮಗು ಬೇರೆ ಯಾವುದೋ ಒಂದು ದೊಡ್ಡ ಮಗು ಇದೆ ನಿಮ್ಮ ಜೊತೆಲಿ ಅನ್ನೋದಾದರೆ, ಮಗು ನಿದ್ದೆ ಮಾಡಿದ್ಮೇಲೆ ಸಣ್ಣ ಮಗುನ ತೊಟ್ಲೆಲ್ಲ ಮಲಗಿಸಿ ದೊಡ್ಡ ಮಗುಗೆ ಒಂದು ಸ್ವಲ್ಪ ಟೈಮ್ ಕೊಡಿ. ರಾತ್ರಿ ಟೈಮ್ ಮಲ್ಕೋಬೇಕಾದ್ರೆ ನಿಮಗೆ ಕಂಫರ್ಟಬಲ್ ಅಂತ ಅನ್ನಿಸ್ತಿದೆ ಅಂದರೆ ಪಕ್ಕದಲ್ಲಿ ಮಲಗಿಸಿ. ಇಲ್ಲ ಅಂದರೆ ತೊಟ್ಲು ಜೋಳಿಗೆ ಕಾನ್ಸೆಪ್ಟು ಇನ್ನೊಂದು ಏನು ಹೆಲ್ಪ್ಫುಲ್ ಆಗುತ್ತೆ ಅಂದರೆ, ನೀವು ಜೋಳಿಗೆಲೋ ತೊಟ್ಲೋ ಮಲಗಿಸಿರ್ತೀರ ಮಗುನ, ನೈಟ್ ಮಗು ಎದ್ದಿ ಹತ್ತಾಗ ನೀವು ಎದ್ದಿ ಮಗುಗೆ ಬ್ರೆಸ್ಟ್ ಫೀಡ್ ಕೊಡಬೇಕಾಗತ್ತೆ. ಈ ಥರ ಎದ್ದೊಳ್ಬೇಕಾದ್ರೆ ನಿಮಗೆ ಅರ್ಧ ನಿದ್ದೆ ಹೋಗ್ಬಿಟ್ಟಿರುತ್ತೆ. ನೀಟಾಗಿ ಮಗುಗೆ ಬ್ರೆಸ್ಟ್ ಫೀಡ್ ಮಾಡಿ ಮಗುನ ತೇಗ್ಸಿ ಆರಾಮಾಗಿ ಮಲಗಿಸ್ಬೋದು. ಅದೇ ಪಕ್ಕದಲ್ಲೇ ಇತ್ತು ಅಂದರೆ ಆರಾಮಾಗಿ ಅಲ್ಲೇ ಕುಡಿಸ್ತೀರಾ, ಅಲ್ಲೇ ಮಲಗ್ತೀರಾ. ಬಟ್ ಮಗು ಕರೆಕ್ಟಾಗಿ ಫೀಡ್ ಮಾಡ್ತಾ, ಮಗುಗೆ ತೇಗ್ಸಿದ್ವಾ, ಮಗು ಕಕ್ತಾ, ಇದು ಯಾವುದ್ರನ್ನ ಬಗ್ಗೆನೂ ಅಷ್ಟು ಗಮನ ಕೊಡೋದಕ್ಕೆ ಆಗಲ್ಲ. ಯಾಕಂದರೆ ನಿದ್ದೆ ಎಲ್ರಿಗೂ ಒಂದೇ ಅಲ್ವಾ, ಎಲ್ರಿಗೂ ಒಂದಲ್ಲ ಒಂದು ಟೈಮಲ್ಲಿ ನಿದ್ದೆ ಬಂದೇ ಬರುತ್ತೆ. ಸೊ ತೊಟ್ಲು ಜೋಳಿಗೆಲಿ ಇತ್ತು ಅಂದರೆ ಮಗು ಹತ್ತಾಗ ನೀವು ಎದ್ದಿ ಕುತ್ಕೊಂಡು ಮಗುನ ಎತ್ಕೊಳ್ಳೋ ಟೈಮಲ್ಲೇ ನಿಮಗೆ ನಿದ್ದೆ ಹೋಗ್ಬಿಟ್ಟಿರುತ್ತೆ. ಆಮೇಲೆ ನೀಟಾಗಿ ಫೀಡ್ ಮಾಡಿ ತೇಗಿಸ್ಬೋದು. ಸೊ ಒಂದು 3 ತಿಂಗಳವರೆಗೂ ನಿಮಗೆ ಯಾವುದು ಕಂಫರ್ಟಬಲ್ ಅಂತ ಅನಿಸ್ತಿದೆ, ನಿಮ್ಮ ಜೊತೆ ನೋಡ್ಕೊಳ್ಳೋಕೆ ಯಾರೋ ಒಬ್ಬರು ಇದ್ದಾರೆ ಅನ್ನೋದಾದರೆ ತೊಟ್ಲು ಜೋಳಿಗೆನ ಪ್ರಿಫರ್ ಮಾಡ್ಬೋದು. ಅವರು ಎದ್ದಾಗ ನೋಡ್ಕೋತಾ ಇರ್ತಾರೆ. ಅಥವಾ ಮಗು ಯೂರಿನ್ ಪಾಸ್ ಮಾಡಿದ್ರೆ ಪದೇ ಪದೇ ಎದ್ದು ಬಟ್ಟೆ ಚೇಂಜ್ ಮಾಡೋದು, ಡೈಪರ್ ಚೇಂಜ್ ಮಾಡೋದು, ಮಗು ಅತ್ತಾಗ ನೋಡ್ಕೊಳ್ಳೋದು, ಇದೆಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಜೊತೆಲಿ ಯಾರೋ ಒಬ್ರು ಇದ್ದಾರೆ ಅಂದರೆ ತೊಟ್ಲು ಜೋಳಿಗೆನ ಪ್ರಿಫರ್ ಮಾಡಿ. ಇಲ್ಲ ನನ್ನ ಕೈಲಾಗತ್ತೆ, ನಾನು ನೋಡ್ಕೋತೀನಿ ಅಂದರೆ ಪಕ್ಕದಲ್ಲಿ ಮಲಗಿಸಿ. ತೊಟ್ಲು ಜೋಳಿಗೆ ಇನ್ನೊಂದು ಏನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಮಗುವಿನ ಕತ್ತು ಸ್ಟೇಬಲ್ ಆಗಿ ನಿಲ್ಲೋದಕ್ಕೆ ಮತ್ತು ಹೆಡ್ ಶೇಪ್ ಏನಿರ್ತಲ್ಲ ಅದು ಕರೆಕ್ಟಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಪಕ್ಕದಲ್ಲೇ ಮಲಗಿಸ್ದಾಗ ನಾವು ಮಗುನ ಒಂದು ಸೈಡ್ ತಿರುಗಿಸ್ಬಿಟ್ಟು ಫೀಡ್ ಮಾಡ್ತಾ ಇರ್ತೀವಿ, ಇಲ್ಲ ಮಗು ನಾವು ಯಾವ ಕಡೆ ತಿರುಗಿಸಿ ಯಾವಾಗಲೂ ಫೀಡ್ ಮಾಡ್ತಾ ಇರ್ತೀವಿ ಅದೇ ಸೈಡ್ ಮಲಗೋದಕ್ಕೆ ಶುರು ಮಾಡ್ತಾರೆ. ಹೆಡ್ ಶೇಪ್ ಏನಿರುತ್ತಲ್ಲ ಅದು ಕರೆಕ್ಟಾಗಿ ಬರೋದಿಲ್ಲ. ಮತ್ತು ಕುತ್ತಿಗೆ ಕೂಡ ಮಗುಗೆ ಕರೆಕ್ಟಾಗಿ ಗ್ರಿಪ್ ಸಿಕ್ಕೋದಿಲ್ಲ ಬೆಡ್ ಮೇಲೆ ಮಗುಗೆ. ಸೊ ಹಾಗಾಗಿ ಮಗು ಎದ್ದು ನಿಲ್ಲೋದು ಕೂಡ ಸ್ವಲ್ಪ ತಡ ಆಗುತ್ತೆ, ಕುತ್ತಿಗೆ ನಿಲ್ಲೋದು ಕೂಡ ಸ್ವಲ್ಪ ತಡ ಆಗುತ್ತೆ. ಹಾಗಾಗಿ ತೊಟ್ಲು ಜೋಳಿಗೆ ಬೆಟರ್. ಇನ್ನು ನಿಮ್ಮ ಪಕ್ಕದಲ್ಲೇ ಮಗುನ ಮಲಗಿಸ್ಕೋತಿದ್ದೀರಾ ಅಂದರೆ ನೀವೇನೇನು ಪ್ರಿಕಾಷನ್ಸ್ನ ತಗೋಬೇಕು ಅನ್ನೋದಾದರೆ, ಮಗು ಪಕ್ಕ ನಿಮ್ಮನ್ನು ಬಿಟ್ಟು ಅಣ್ಣ, ತಮ್ಮ, ಅಕ್ಕ ಈ ಥರ ಯಾರು ಮಲಗ್ತಿದ್ದಾರೆ ಅಂದರೆ ಮಗು ಸಣ್ಣ ಮಗು ಆಗಿರೋದ್ರಿಂದ ಆ ಮಕ್ಳಿಗೂ ಕೂಡ ಗೊತ್ತಾಗೋದಿಲ್ಲ, ಜಾಸ್ತಿ ಒದ್ದಾಡ್ತಾರೆ ಮಗು ಮೇಲೆ, ಏನು ಕೈ ಕಾಲೆಲ್ಲ ಹಾಕುವಂತಹ ಚಾನ್ಸಸ್ ಇರುತ್ತೆ. ಸೊ ನೋಡಿ ಆದಷ್ಟು ಮಲಗಿಸಿ. ಗೋಡೆ ಪಕ್ಕ ಮಲಗಿಸ್ತಿದ್ದೀರ ಅಂದರೆ ಗೋಡೆ ಪಕ್ಕ ಏನಾದ್ರು ಸಪೋರ್ಟಿಗೆ ಕೊಟ್ಟಿರಿ. ಏನಂದರೆ ಮಗು ಆ ಕಡೆ ಈ ಕಡೆ ಎಲ್ಲ ಏನು ದಬಾಕೊಳ್ಳೋಕೆಲ್ಲ ಹೋಗ್ಬೇಕಾದ್ರೆ ಮಗುಗೆ ಗೋಡೆಯಿಂದ ಏನಾರು ಟಚ್ ಆಗಿ ತೊಂದರೆ ಆಗುವಂತಹ ಚಾನ್ಸಸ್ ಇರುತ್ತೆ. ಮತ್ತು ಬಟ್ಟೆಗಳು, ಸುತ್ತಮುತ್ತ ಬಟ್ಟೆಗಳು, ಪಿಲ್ಲೋಗಳು ಇದ್ಯಾವುದೂ ಜಾಸ್ತಿ ಮಕ್ಕಳಿಗೆ ಸಿಗೋ ಥರ ಇಡಬಾರ್ದು. ಯಾಕಂದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ, ಮಿಸ್ಸಾಗಿ ಬಟ್ಟೆಗಳನ್ನ ಮುಖದ ಮೇಲೆ ಹಾಕೊಂಡ್ರು ಕೂಡ ಕಷ್ಟ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇಂಪಾರ್ಟೆಂಟ್ ಏನಂದರೆ, ನಿಮ್ಮ ಪಾರ್ಟ್ನರ್ ಏನಿದಾರಲ್ಲ ಅವರು ಡ್ರಿಂಕ್ಸ್ ಮಾಡ್ತಿದ್ದಾರೆ, ಸ್ಮೋಕ್ ಮಾಡ್ತಿದ್ದಾರೆ, ರೂಮಲ್ಲೇ ಮಾಡ್ತಿದ್ದಾರೆ ಅಂದರೆ ಮಗುಗೆ ಕಷ್ಟ ಆಗುತ್ತೆ. ಮತ್ತು ಡ್ರಿಂಕ್ ಸ್ಮೋಕ್ ಎಲ್ಲ ಮಾಡಿ ಮಗು ಪಕ್ಕ ಬಂದು ಮಲಗ್ತಿದ್ದಾರೆ ಅಂದರೆ ಮಕ್ಕಳಿಗೆ ಅದೊಂದು ಸ್ವಲ್ಪ ಇರಿಟೇಷನ್ ಆಗುತ್ತೆ. Good smell bad smell ಮಕ್ಕಳಿಗೆ ಗೊತ್ತೇ ಹಾಗೇ ಆಗುತ್ತೆ. ಸೊ ಅದೇನಾಗುತ್ತೆ, ಮಕ್ಕಳಿಗೆ ಸ್ವಲ್ಪ ಉಸಿರಾಟಕ್ಕೆಲ್ಲ ತೊಂದರೆ ಮಾಡುತ್ತೆ. ಸೊ ಡ್ರಿಂಕ್ಸ್ ಮಾಡ್ತಿದ್ದಾರೆ, ಸ್ಮೋಕ್ ಮಾಡ್ತಿದ್ದಾರೆ ಅಂದರೆ ಅವ್ರನ್ನ ಆದಷ್ಟು ದೂರ ಇಡೋದು ತುಂಬ ಒಳ್ಳೆಯದು ಅಂತ ಅನ್ಕೋತೀನಿ. ಆ ಥರ ಇದೆ, ಬೇರೆ ಎಲ್ಲೋ ಆಪ್ಷನ್ ಇಲ್ಲ, ಅವ್ರು ಬೆಡ್ ಮೇಲೆ ಮಲಗ್ತಿದ್ದಾರೆ ಅಂದಾಗ ಮಗುನ ಸೇಫರಾಗಿ ತೊಟ್ಲು ಜೋಳಿಗೆಯಲ್ಲಿ ಮಲಗಿಸೋದು ಬೆಟರ್. ಇನ್ನು ಬಂದು ಇದರಿಂದ ಅಡ್ವಾಂಟೇಜಸ್ ಏನೇನಾಗುತ್ತೆ ಅನ್ನೋದಾದರೆ, ಮಗುನ ಪಕ್ಕದಲ್ಲೇ ಮಲಗಿಸ್ಕೊಳ್ಳೋದ್ರಿಂದ ಮಗುವಿನ ಟೆಂಪ್ರೇಚರ್ ಇರುತ್ತಲ್ಲ ಅದು ನಾರ್ಮಲ್ ಆಗೇ ಇರುತ್ತೆ, ಮತ್ತು ಅದರ ಹಾರ್ಟ್ ಬೀಟ್ ಕೂಡ ನಾರ್ಮಲ್ ಇರುತ್ತೆ. ಮತ್ತು ತಾಯಿಯ ಸ್ಟ್ರೆಸ್ಸನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಮಗುನ ಪಕ್ಕದಲ್ಲೇ ಮಲಗಿಸ್ಕೊಳ್ಳೋದ್ರಿಂದ ತಾಯಿಯ ಸ್ಟ್ರೆಸ್ ಕೂಡ ನಿವಾರಣೆ ಆಗುತ್ತೆ, ಮತ್ತು ಬ್ರೆಸ್ಟ್ ಫೀಡಿಂಗಿಗೆ ಕೂಡ ಹೆಲ್ಪ್ ಆಗುತ್ತೆ. ಈ ಎಲ್ಲ ಅಡ್ವಾಂಟೇಜಸ್ ಇದೆ. ಮತ್ತು ಸ್ವಲ್ಪ ಒಂದಷ್ಟು ಮುನ್ನೆಚ್ಚರಿಕೆಗಳು, ನಿಮಗೆ ಯಾವಾಗ ಅನುಕೂಲ ಆಗುತ್ತೆ, ನಿಮಗೆ ಯಾವ ಥರ ಅನುಕೂಲ ಆಗುತ್ತೆ ಅದನ್ನು ನೀವು ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಇವತ್ತಿನ ವಿಡಿಯೋ ಇಷ್ಟೇ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.